ನೋಡಿ ಸ್ನೇಹಿತರೆ, ಇದು ನನ್ನದೇ ಪೆಟ್ಟಿಗೆಯಿಂದ ಪಾಲಾಗಿ ಬಂದಂಥ ಒಂದು ಜೇನು ಕುಟುಂಬ. ಇದು ನನ್ನ ಪೆಟ್ಟಿಗೆಯಿಂದ ಪಾಲಾಗಿ, ಆ್ಯಕ್ಚುಲಿ ನಾನು ಕೃತಕವಾಗಿ ಪಾಲು ಮಾಡಿಲ್ಲ, ಅದು ಪಾಲಾಗಿ ಒಂದು ಇಲ್ಲಿ ಮರದ ಕೊಂಬೆಯಲ್ಲಿ ಕೂತ್ಕೊಂಡಿತ್ತು. ಅದರಿಂದ ನಾನು ಅದನ್ನು ತೆಗೆದು ಈಗ ಬೇರೆ ಒಂದು ಪೆಟ್ಟಿಗೆಗೆ ಸೇರಿಸ್ತಾ ಇದ್ದೀನಿ. ನಿಜವಾಗಿ ನಾವು ಕೃತಕವಾಗಿ ಪಾಲು ಮಾಡಬೇಕು. ಕೃತಕವಾಗಿ ಪಾಲು ಮಾಡದೇ ಇದ್ದರೆ ಈ ಥರ ಅದು ತಾನಷ್ಟಕ್ಕೆ ತಾನು ಪಾಲಾಗಿ ಹೋಗ್ತದೆ. ಸೊ ಅದನ್ನು ಹಿಡಿದು ಈಗ ಪೆಟ್ಟಿಗೆಗೆ ಸೇರಿಸಿದ್ದೇನೆ. ಆಲ್ಮೋಸ್ಟ್ ಕೆಲಸ ಮುಗ್ದಿದೆ ನೋಡಿ. ಆಯಿತು, ಪೆಟ್ಟಿಗೆಗೆ ಸೇರಿಸಿ ಆಯಿತು, ರಾಣಿ ಗೇಟ್ ಹಾಕಿ ಆಯಿತು. ಇನ್ನೀಗ ಇದನ್ನೊಂದು ಸುರಕ್ಷಿತವಾದ ಜಾಗಕ್ಕೆ ತಗೊಂಡೋಗಿ ಇಡುವಂಥದ್ದು.
ಅಂದು ಅವು ಪೋನ್ ಲೆಕ್ಕ ಬರನ್ ಲೆಕ್ಕ.
ಇದು ನನ್ನೊಂದು ಇನ್ನೊಂದು ಪೆಟ್ಟಿಗೆ, ಇದರಿಂದ ಪಾಲಾಗಿ ಹೋದದ್ದು ನೋಡಿ. ಅದಕ್ಕೆ ಬೇಕಾದಂಥ ಒಂದು ಸುಸಜ್ಜಿತವಾದ ಸ್ಥಳಕ್ಕೆ ತಂದು ಇಟ್ಟಿದ್ದೇನೆ. ಸ್ಟ್ಯಾಂಡು, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಎಲ್ಲ ಮಾಡಿ, ವೈರಿಗಳ ಉಪದ್ರ ಆಗದೇ ಇರುವ ಹಾಗೆ ಅದನ್ನು ಜೋಪಾನವಾಗಿ ತಂದು ಒಳ್ಳೆ ಪ್ಲೇಸಲ್ಲಿ, ನೆರಳಿರುವ ಪ್ಲೇಸಲ್ಲಿ ತಂದು ಇಟ್ಟಿದ್ದೇನೆ. ಎಲ್ಲ ರೆಡಿಯಾಗಿದೆ. ರಾಣಿ ಗೇಟ್ ಒಂದು ವಾರ ರಾಣಿ ಗೇಟ್ ಹಾಕಬೇಕು, ಇಲ್ಲಾಂದರೆ ಅದು ಇನ್ನೊಮ್ಮೆ ಎದ್ದು ಓಡಿ ಹೋಗುವಂಥ ಚಾನ್ಸಸ್ ಇರ್ತದೆ.